Welcome back to my YouTube channel. ಹೆಂಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿ ಅಂತ ಅನ್ಕೊಂಡಿದ್ದೀನಿ. ಓಕೆ, ಸೊ ನಾನು ಇವತ್ತು ವಿಡಿಯೋ ಮಾಡೋಕೆ ರೀಸನ್ ಅಂದರೆ, ರೀಸನ್ ಹೇಳೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಆ್ಯಂಡ್ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಯಾಕಂದರೆ ನಾನು ಇನ್ ಫ್ಯೂಚರಲ್ಲಿ ಆಗಿರ್ಬೋದು ಅಥವಾ ನಾಳೆ ಆಗಿರ್ಬೋದು, ಅಗೇನ್ ನಾನು ಬೇರೆ ಬೇರೆ ರೀತಿಯ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದ್ರಿಂದ ಡೈರೆಕ್ಟಾಗಿ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ, ನೀವು ಡೈರೆಕ್ಟಾಗಿ ಹೋಗಿ ವಾಚ್ ಮಾಡ್ಬೋದು. ಓಕೆ, ಸರ್ಚ್ ಮಾಡಿ ನೋಡೋ ಅವಶ್ಯಕತೆ ಬರಲ್ಲ. ಓಕೆ, ಎಸ್, ಸಬ್ಸ್ಕ್ರೈಬ್ ಮಾಡಿದ್ರೆ ಅಂತ ಅನ್ಕೊಂಡು, ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ದು ದುಡ್ಡು ಏನು ವೇಸ್ಟ್ ಆಗೋದಿಲ್ಲ, ರೈಟ್? ಸೊ ಯಾವುದೇ ರೀತಿ ದುಡ್ಡು ಕೂಡ ಇಲ್ಲ. ಸೊ ನನಗೂ ಇದೇ ರೀತಿ ಅಪರ್ಚುನಿಟೀಸ್ ಬಗ್ಗೆ ಹೇಳೋದಕ್ಕೆ ಮೋಟಿವೇಟ್ ಕೂಡ ಆಗುತ್ತೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಅನ್ಕೋ, ರೈಟ್? ಓಕೆ, ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿದ್ರೆ thank you. Okay, so ಈ ವಿಡಿಯೋನ ನಾನು ಕಂಪ್ಲೀಟ್ ಆಗಿ ನೀವು ಎಂಡ್ ವರ್ಗು ನೋಡೋದ್ರಿಂದ ನಿಮಗೆ ಏನೆಲ್ಲ ಡೌಟ್ಸ್ ಇರುತ್ತೋ ಕ್ಲಿಯರ್ ಕೂಡ ಆಗುತ್ತೆ ಆ್ಯಂಡ್ ಅಪರ್ಚುನಿಟಿ ಬಗ್ಗೆ ಫುಲ್ ನಿಮಗೆ ಕ್ಲಿಯರ್ ಆಗುತ್ತೆ. ಓಕೆ, ಸೊ ಈ ವಿಡಿಯೋ ನೀವು ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ಸ್ ಕೂಡ ಮಿಸ್ ಆಗುತ್ತೆ. Then ನಿಮಗೆ ಅಗೇನ್ ನಿಮ್ಮ ಡೌಟ್ಸ್ ಕೂಡ ನಿಮ್ಮ ಮೈಂಡಲ್ಲೇ ಉಳಿದ್ಬಿಡ್ತಾರೆ. ಸೊ ಎಲ್ಲಾನು ಡೌಟ್ಸ್ ಕ್ಲಿಯರ್ ಆಗಬೇಕು ಅನ್ಕೊಂಡಿದ್ರೆ ನೀವು ಈ ವಿಡಿಯೋನ ಕಂಪ್ಲೀಟ್ ಆಗಿ ಎಂಡ್ ವರ್ಗು ನೋಡಿ. ಓಕೆ, ಎಂಡ್ ವರ್ಗು ನೋಡಿದ್ಮೇಲೆ ನಿಮಗೆ ನಿಮ್ಮ ಎಲ್ಲಾ ಡೌಟ್ಸ್ ಕೂಡ ಕ್ಲಿಯರ್ ಆಗುತ್ತೆ ಅಂಡ್ ನೆಕ್ಸ್ಟ್ ನೀವು ಮೂವ್ ಫಾರ್ವರ್ಡ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ಈ ವಿಡಿಯೋ ನೋಡೋದ್ರಿಂದ ನಿಮಗೆ ಇನ್ನೊಂದು ಬೆಸ್ಟ್ ಅಪರ್ಚುನಿಟಿ ಕೂಡ ಸಿಗುತ್ತೆ. ಓಕೆ, ಸೊ ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಓಕೆ, ಸಿ, ತುಂಬಾ ಜನ ನಾನು ಆಲ್ರೆಡಿ ನೀವು ನನ್ನ ಪ್ರಿವಿಯಸ್ ವಿಡಿಯೋಸ್ಗಳನ್ನ ನೋಡಿರ್ಬೋದು, ನಾನು ಏನ್ ಏನ ಬಗ್ಗೆ ಯಾವ್ದ್ರ ಬಗ್ಗೆ ಹೇಳ್ತಿದ್ದೀನಿ ಅಂತ, ರೈಟ್? ಸೊ bizgurukul ಬಂದು ಅಂಡ್ I D P ಬಂದು, I D P ಅಂದ್ರೆ I digital preneur. Okay, so ಇವೆರಡು ಎಜುಕೇಶನ್ ಪ್ಲಾಟ್ಫಾರ್ಮ್ ಆಗಿದ್ರಿಂದ ತುಂಬಾ ಜನಕ್ಕೆ ಯಾವ ರೀತಿ ಅಂದ್ರೆ ಡೌಟ್ಸ್ ಇರುತ್ತೆ, ಇದು ಯಾವ ರೀತಿ ಜೆನ್ಯೂನ್ ಆಗಿದೆ ಇಲ್ಲೋ, ರೈಟ್? ಸೊ ನಾನು ಪ್ರಿವಿಯಸ್ ಟಾಕ್ ನೋಡಿರ್ಬೋದು, ಪ್ರಿವಿಯಸ್ ವಿಡಿಯೋಸ್ ನೋಡಿರ್ಬೋದು ನೀವು, ನಾನು ಶೇರ್ ಮಾಡ್ತೀನಿ ಆಲ್ರೆಡಿ ಇದು ಜೆನ್ಯೂನ್ ಇದೆ ಇಲ್ವೋ ಅಂತ. ಸೊ ಇವನ್ ನೀವು ನನ್ನ ಬಿಲೀವ್ ಮಾಡ್ತಿರೋ ಇಲ್ವೋ ಅದಕ್ಕೂ ಕೂಡ ನಾನು ವಿಡಿಯೋ ಶೇರ್ ಮಾಡ್ತೀನಿ. ಸೊ ನೀವು ಒಂದ್ಸರಿ ಹೋಗಿ ನೋಡ್ಬೋದು, ಕಂಪ್ಲೀಟ್ ಆಗಿ ನೋಡಿದ್ಮೇಲೆ ನಿಮ್ಗೆ ಅರ್ಥ ಆಗುತ್ತೆ. ಓಕೆ, ಎಲ್ಲೂ ಸ್ಕಿಪ್ ಮಾಡಬೇಡಿ ಆ ವಿಡಿಯೋ ಕೂಡ. ಓಕೆ ಓಕೆ ನೆಕ್ಸ್ಟ್ ಯಾವ ರೀತಿ ಅಂದ್ರೆ ತುಂಬಾ ಜನ ಯಾವ ರೀತಿ ಅಂದ್ರೆ scamming ಮಾಡ್ತಿದ್ದಾರೆ, ಯಾವುದೇ ಒಂದು ಅಫಿಲಿಯೇಟ್ ಮಾರ್ಕೆಟರ್ಸ್ ಆಗಿರ್ಬೋದು. ಓಕೆ, ಸೊ ಅಲ್ಲಿ ಜಾಯಿನ್ ಆದ್ಮೇಲೆ ಓಕೆ, ಸೊ ಅವ್ರದ್ದು ಬೆನಿಫಿಟ್ಗೋಸ್ಕರ ಅವರು ವೆರಿ scamming ಮಾಡ್ತಿದ್ದಾರೆ, ತುಂಬಾ scamming ಮಾಡ್ತಿದ್ದಾರೆ. ಬಟ್ ಅದಕ್ಕೆ ಕಂಪನಿ ಕಂಪ್ನಿಗೆ ಪ್ರಾಬ್ಲಮ್ ಆಗ್ತಿದೆ ಅದರಿಂದ. ಓಕೆ, ಯಾವ ರೀತಿ ಅಂದ್ರೆ ಫಸ್ಟ್ ಒನ್ ಬಂದು bizgurukul ಆಗಿರ್ಬೋದು, I D P ಆಗಿರ್ಬೋದು. ಓಕೆ, ಫಸ್ಟ್ ಒನ್ ಬಂದು ಏನಂದ್ರೆ ಎರಡು ಎರಡರಲ್ಲಿ ಯಾವ ಬೇಕಾ ಜಾಯಿನ್ ಆದ್ರೂ ಕೂಡ ಏನ್ ಹೇಳ್ತಾರೆ ಅಂದ್ರೆ ನೀವು ಇಲ್ಲಿ ಬಂದ್ಮೇಲೆ ಜಾಬ್ ನ ತಗೋತೀರಾ, ನಿಮ್ಗೆ ಜಾಬ್ ಪ್ರೊವೈಡ್ ಮಾಡ್ತಾರೆ ಎರಡು ಪ್ಲಾಟ್ಫಾರ್ಮ್ ಅಲ್ಲಿ ಅಂತ. ಓಕೆ, ಸೊ ನಾನು ಆನ್ಸರ್ ಮಾಡ್ತೀನಿ ಏನಂದ್ರೆ ಸಿ, ಇಲ್ಲಿ ಯಾವುದೇ ರೀತಿ ಜಾಬ್ ನ ಪ್ರೊವೈಡ್ ಮಾಡೋದಿಲ್ಲ. Okay, first one. Okay, so ಯಾವುದೇ ರೀತಿ ಜಾಬ್ ಜಾಬ್ ಮಾಡ ಜಾಬ್ ನ ಪ್ರೊವೈಡ್ ಮಾಡೋದಿಲ್ಲ. ಯಾಕಂದ್ರೆ ಇಲ್ಲಿ ಇದೊಂದು ಎಜುಕೇಶನ್ ಪ್ಲಾಟ್ಫಾರ್ಮ್ ಆಗಿದೆ. ಸೇಮ್ ನಿಮ್ ಕಾಲೇಜ್ ಅಥವಾ ಸ್ಕೂಲ್ ಅಲ್ಲಿ ನೀವು ಕಲಿಯೋಕೆ ಎಜುಕೇಶನ್ ಹೋಗಿರ್ತೀರಲ್ವಾ, ಸೊ ಅಲ್ಲಿ ನಿಮ್ಗೆ ಏನಾದ್ರು ಜಾಬ್ ಪ್ರೊವೈಡ್ ಮಾಡ್ತಾರಾ? ಇಲ್ಲ ಅಲ್ವಾ? ಸೇಮ್ ಇಲ್ಲಿ ಕೂಡ ಅದೇ ರೀತಿ, ಇಲ್ಲಿ ಯಾವುದೇ ರೀತಿ ನಿಮ್ಗೆ ಜಾಬ್ ತಗೊಳ್ಳೋದಕ್ಕೆ ಹೆಲ್ಪ್ ಮಾಡ್ತಾರೆ. ಅಂದ್ರೆ ಯಾವ ಸ್ಕಿಲ್ಸ್ ಬೇಕು ನಿಮ್ಗೆ, ರೈಟ್? ಸೊ ಈಗ ಆಲ್ರೆಡಿ ಹೇಳಿದಾಗೆ ಇವನ್ ಕಾಲೇಜ್ ಸ್ಕೂಲಲ್ಲಿ ಕೂಡ ಈ ರೀತಿ ಸ್ಕಿಲ್ಸ್ ನ ಪ್ರೊವೈಡ್ ಮಾಡ್ತಿಲ್ಲ. ಯಾಕಂದ್ರೆ ಆ ಆ ತರ ಸಿಸ್ಟಮ್ ಅದು ಬೇರೆ ಇದೆ. ಹಾಗಾಗಿ ಇಲ್ಲಿ ನೀವು ಬೇಗನೆ ಜಾಬ್ ತಗೊಳ್ಳೋದಕ್ಕೆ ಅಂಡ್ ನಿಮ್ಮ ಕಂಫರ್ಟೇಬಲ್ ಪ್ಲೇಸ್ ಅಲ್ಲಿ ಇದ್ದು ಜಾಬ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಿದ್ರೆ ಇಲ್ಲಿ ಸ್ಕಿಲ್ಸ್ಗಳು. ಓಕೆ, ಹಾಗಾಗಿ ಆ ತರ ಸ್ಕಿಲ್ಸ್ ನ ಇಲ್ಲಿ ಪ್ರೊವೈಡ್ ಮಾಡ್ತಿದ್ದಾರೆ. ಓಕೆ, ಸೊ ಯಾವುದೇ ರೀತಿ ಇಲ್ಲಿ ಜಾಬ್ ನ ಪ್ರೊವೈಡ್ ಮಾಡ್ತಿಲ್ಲ. ಓಕೆ, ಕ್ಲಿಯರ್ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಓಕೆ, ಸೆಕೆಂಡ್ ಒನ್ ಬಂದೆ ಅಂದ್ರೆ ಇಲ್ಲಿ ನಿಮ್ಗೆ ತುಂಬಾ ಜನ, ನಾನು ಕನ್ನಡದಲ್ಲಿ ಹೇಳ್ತಿದ್ದೀನಿ ಅನ್ನೋದ್ರಿಂದ, ಸೊ ಕನ್ನಡ ಅಫಿಲಿಯೇಟೆಡ್ ಮಾರ್ಕೆಟರ್ಸ್ ಏನ್ ಮಾಡ್ತಿದ್ದಾರೆ ಅಂದ್ರೆ ಕನ್ನಡದಲ್ಲಿ ನೀವು ಜಾಬ್ ಮಾಡ್ಬೋದು ಅಂತ.
ಒಂದ್ ಸೈಡ್ ಇಂದ ನೋಡಿದ್ರೆ ಓಕೆ, ಯಾವ ರೀತಿ ಅಂದ್ರೆ ಇವನ್ ಏನಂದ್ರೆ ತುಂಬಾ ಜನಕ್ಕೆ ಕರ್ನಾಟಕ ಪೀಪಲ್ ಅವ್ರಿಗೆ ಹಿಂದಿ ಇಂಗ್ಲಿಷ್ ಜಾಸ್ತಿ ಅರ್ಥನೇ ಆಗ್ತಿರಲ್ಲ. ಓಕೆ, ಸೊ ಅವ್ರಿಗೆ ಏನು ಬರ್ದೇ ಇರೋದು ಕೂಡ ಅವ್ರಿಗೆ ಕನ್ನಡ ಬರುತ್ತೆ ಅಂತ ಹೇಳಿ ತುಂಬಾ ಜನ ಜಾಯಿನ್ ಮಾಡಿಸ್ಕೊಂಡಿತಾ ಇದ್ದಾರೆ. ಓಕೆ, ಸೊ ಆ ರೀತಿ ಮಾಡೋದ್ರಿಂದ ಅದು ತುಂಬಾ ತಪ್ಪು. ಯಾಕಂದ್ರೆ ಸಿ ನಾನು ಕ್ಲಿಯರ್ ಮಾಡ್ಬಿಡ್ತೀನಿ. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿ ನೀವು ಕಲಿಯೋಕ್ಕೋಸ್ಕರ ಬರ್ತಿರೋದ್ರಿಂದ ಸೊ ನಿಮಗೆ basic English and Hindi language ಅವಶ್ಯಕತೆ. ಯಾಕಂದ್ರೆ ಇಲ್ಲಿ ಸ್ಕಿಲ್ಸ್ ಇರೋದು ಇಂಗ್ಲಿಷ್ ಅಂಡ್ ಹಿಂದಿ ಲ್ಯಾಂಗ್ವೇಜ್ ಅಲ್ಲಿ. So English and Hindi language ನಿಮಗೆ ಕಂಫರ್ಟೇಬಲ್ ಅಂಡರ್ಸ್ಟ್ಯಾಂಡ್ ಆಗ್ತಿದೆ ಸಾಕು, ಡೆಫಿನೆಟ್ಲಿ ನೀವು ಇಲ್ಲಿ ಬಂದು ಅಫಿಲಿಯೇಟ್ ಮಾರ್ಕೆಟರ್ನು ಕನ್ನಡದಲ್ಲಿ ನೀವು ಮಾಡ್ಬೋದು. ಕನ್ನಡದಲ್ಲಿ ಮಾಡ್ಬೋದು. It means ಯಾವ ರೀತಿ ಅಂದ್ರೆ ನಾನು ಇವಾಗ ಹೇಳ್ತಿದ್ದೀನಲ್ಲ, ಸೊ ಈ ರೀತಿ ನೀವು ಶೇರ್ ಮಾಡ್ಬೋದು. ಏನೇ ಇನ್ ಕೇಸ್ ನಿಮ್ಮ ಸ್ಕಿಲ್ಸ್ ಕಲಿಯುವಾಗ ಪ್ರಾಬ್ಲಮ್ ಬಂದ್ರೆ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಅಂಡ್ ಕನ್ನಡದಲ್ಲಿ ಯಾವ ರೀತಿ ನೀವು ಕಮ್ಯುನಿಕೇಟ್ ಮಾಡಬೇಕು ತುಂಬಾ ಜನಕ್ಕೆ, ಅಂದ್ರೆ ಯಾವ ರೀತಿ ಇಂಟರಾಕ್ಟ್ ಮಾಡಬೇಕು ಪೀಪಲ್ ಜೊತೆ, ಸೊ ಎವ್ರಿಥಿಂಗ್ ಈ ರೀತಿ ಹೇಳ್ಕೊಡ್ಬೋದು. ಓಕೆ, ಸೊ ನಾನು ಅದಕ್ಕೆ ಹೇಳ್ಕೊಡ್ತೀನಿ. ಓಕೆ, ನಾನು ಕಂಪ್ಲೀಟ್ ಆಗಿ ನಿಮ್ಗೆ ಹೇಳ್ಕೊಡ್ತೀನಿ. ಬಟ್ ನಿಮಗೆ basic English and Hindi language ಗೊತ್ತಿರಲೇಬೇಕು, then ನೀವು ಜಾಯ್ನ್ ಆಗಿ. ಓಕೆ, ಸೊ ಯಾರ ಹತ್ರ ನಿಮ್ಗೆ ಯಾರೇ ಬಂದು ಹೇಳಿದ್ರು ಕೂಡ ಸೊ ಈ ರೀತಿ ಪ್ಲಾಟ್ಫಾರ್ಮ್ ಇದೆ, ಸೊ ನೀವು ಈ ರೀತಿ ಅರ್ನ್ ಮಾಡ್ಬೋದು ಅಂತ ಅನ್ಕೊಂಡಿದ್ರೆ ಸೊ ಡೆಫಿನೆಟ್ಲಿ ನೀವು ಫಸ್ಟ್ ಕ್ಲಿಯರ್ ಮಾಡ್ಕೊಂಬಿಡಿ. ಓಕೆ, ಸೊ ಅವರು ಈ ರೀತಿ ಹೇಳಿ ಅವ್ರಿಗೆ ಅವ್ರ ಲಾಭಕ್ಕೋಸ್ಕರ ಅವರು ಜಾಯಿನ್ ಮಾಡ್ಸ್ಕೊಂಡ್ಬಿಡ್ತಾರೆ. ಓಕೆ, ಸೊ ಜಾಯಿನ್ ಮಾಡ್ಸ್ಕೋದ್ರಿಂದ ಅವ್ರಿಗೆ ಬೆನಿಫಿಟ್ ಅಂದ್ರೆ ಕಮಿಷನ್ ಸಿಗೋದ್ರಿಂದ. ಓಕೆ, ಸೊ ಇದು ಫ್ರಾಡ್ ಅಂತೂ ಅಲ್ವೇ ಕೆಲಸ, ಬಟ್ ಅವ್ರು ಪ್ರಮೋಟಿಂಗ್ ಮಾಡ್ತಿರೋದ್ರಲ್ಲ ಆ ರೀತಿ ತಪ್ಪಿದೆ. ಓಕೆ, ಸೊ ಅದರಿಂದ ಕಂಪ್ನಿಗೆ ತುಂಬಾ ಏನಂದ್ರೆ ಕಂಪ್ನಿ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾರೆ ಜನ, right? So Bizgurukul I D P I D P ಅಂದ್ರೆ ಸೊ ವೆರಿ ರೆಫರಿಂಗ್ ರೆಫರಿಂಗ್ ಮಾಡೋದು, ಇದರಲ್ಲಿ ಏನೂ ಇಲ್ಲ. ಸೊ ಆ ರೀತಿ ಅಂತ ತುಂಬಾ ಜನ ತಿಳ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಸೊ ಎರಡು ಕ್ಲಿಯರ್ ಅದ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಇನ್ನೊಂದು ಏನಂದ್ರೆ ತುಂಬಾ ಜನ ಯಾವ ರೀತಿ ಅಂದ್ರೆ ಇಲ್ಲಿ ಬಂದ್ಮೇಲೆ ಆ ಅವ್ರಿಗೆ ಸಪೋರ್ಟೇ ಮಾಡ್ತಿಲ್ಲ. ಯಾಕಂದ್ರೆ ತುಂಬಾ ಜನ ಯಾವ ರೀತಿ ಅಂದ್ರೆ ಸಪೋರ್ಟ್ ಮಾಡ್ತಾರೆ, ನಮ್ಗೆ ಮೆಂಟರ್ಶಿಪ್ ಇದಾರೆ. ಸೊ ಹಾಗಾಗಿ ಇವಾಗ ನಾನ್ ಹೇಳ್ತಿದ್ದೀನಿ ಅಂದ್ರೆ ಸೊ ನಾನು ಇವಾಗ ತುಂಬಾ ಜನ ನನ್ಗೆ ಮೆಸೇಜ್ ಮಾಡಿದ್ದಾರೆ, ಮ್ಯಾಮ್ ನನ್ಗೆ ನಿಮ್ ಗೈಡೆನ್ಸ್ ಅಲ್ಲಿ ಎನ್ರೋಲ್ ಆಗಬೇಕು, ಸೊ ನಾನು ಬೇರೆ ಕಡೆ ಎನ್ರೋಲ್ ಆಗಿದ್ದೀನಿ, ಅವ್ರು ನಂಗೆ ಏನು ರೆಸ್ಪಾನ್ಸೇ ಮಾಡ್ತಿಲ್ಲ, ಸೊ ಹಾಗಾಗಿ ಅಂತ. ಸೊ ನೀವು ಕರೆಕ್ಟ್ ಆಗಿ ನೀಟಾಗಿ ಆ ಮೆಂಟರ್ ಬಗ್ಗೆ ತಿಳ್ಕೊಂಡು then ನೀವು ಜಾಯ್ನ್ ಆಗಿ. ಓಕೆ, ಸೊ ಯಾವುದೇ ರೀತಿ ತುಂಬಾ ಜನ ಹೇಳ್ತಾರೆ ಜಾಯ್ನ್ ಆದ್ಮೇಲೆ ನಿಮ್ಗೆ ಇದನ್ನೇ ಮಾಡೋದಿಲ್ಲ. ಓಕೆ, ಸೊ ನೀವು ನೋಡ್ಬೋದು, ಲೈಕ್ ನೀವು ಅದೇ ರೀತಿ ಮೇಡಮ್ ಅಂತ ನೀವು ಹೇಳ್ಬೋದು. ಅಫ್ಕೋರ್ಸ್ ನಾನು ಒಪ್ಕೋತೀನಿ, ಇಲ್ಲ ಅನ್ನಲ್ಲ. ಬಟ್ ನೀವು ಕರೆಕ್ಟ್ ಆಗಿ ನೀಟಾಗಿ ಅವರು ಯಾವ ರೀತಿ ಹೇಗೆ ಮೆಂಟರ್ಶಿಪ್ ಕೊಡ್ತಾರೋ ಇಲ್ವೋ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ತಿಳ್ಕೊಂಡು ಮಾಡಿ. ಬಟ್ ನಾನಂತೂ ಬಿಲ್ಕುಲ್ ಆ ರೀತಿ ಮಾಡೋದಿಲ್ಲ. ಓಕೆ, ಸೊ ನೀವು ನನ್ನ ಟೀಮಲ್ಲಿ ಎಂಟರ್ ಆದ್ರೆ ಡೆಫಿನೆಟ್ಲಿ ನಿಮ್ಗೆ ಸ್ಟೆಪ್ಸ್ ಸ್ಟೆಪ್ ಗೈಡೆನ್ಸ್ ಸಿಕ್ಕೇ ಸಿಗುತ್ತೆ. ನೀವು ಯಾವ ರೀತಿ ಎಂಟರ್ ಆಗಬೇಕು, ನಿಮ್ಗೆ ಎನ್ರೋಲ್ ಮಾಡಿದ್ಮೇಲೆ ನೀವು ಯಾವ ರೀತಿ ಎಂಟರ್ ಆಗಬೇಕು ಅಂಡ್ ಎವ್ರಿಥಿಂಗ್, ನೀವು ಏನಲ್ಲಿ ಯಾವ ರೀತಿ ನಿಮ್ಮ ಡ್ಯಾಶ್ ಬೋರ್ಡ್ ಆಗಿರ್ಬೋದು ಅಂಡ್ ವೆಬ್ಸೈಟ್ ಆಗಿರ್ಬೋದು ಎಕ್ಸ್ಪ್ಲೋರ್ ಯಾವ ರೀತಿ ಮಾಡಬೇಕು, ಎವ್ರಿಥಿಂಗ್ ನಾನು ಹೆಲ್ಪ್ ಮಾಡ್ತೀನಿ. ಇವನ್ ನನ್ನ ಸ್ಟೂಡೆಂಟ್ಸ್ ಕೂಡ ನಾನು ಆಲ್ರೆಡಿ ಎಷ್ಟೋ ಜನ ಹೆಲ್ಪ್ ಮಾಡ್ತೀನಿ, ಅವರು ಕೂಡ ಅರ್ನಿಂಗ್ ಕೂಡ ಮಾಡ್ತಿದ್ದಾರೆ. ಓಕೆ, ಸೊ ಯಾವ ರೀತಿ ಅಂದ್ರೆ ನೀವು ಎಫರ್ಟ್ ಹಾಕೋಕೆ ರೆಡಿ ಇರ್ಬೇಕು. ಅಂಡ್ ಇನ್ನೂ ಒಂದು ಏನಂದ್ರೆ ತುಂಬಾ ಜನ ನೀವು ಬಂದ ಮೇಲೆ ಇಲ್ಲಿ ಒನ್ ಮಂತ್ ಅಲ್ಲಿ ಅರ್ನ್ ಮಾಡ್ಬೋದು, ಎರಡು ಮಂತ್ ಅಲ್ಲಿ ಅರ್ನ್ ಮಾಡ್ಬೋದು ಅಂತ ತುಂಬಾ ಜನ ಹೇಳಿದ್ದಾರೆ, ರೈಟ್? ಸೊ ಹಾಗಾಗಿ ತುಂಬಾ ಜನ ಜಾಯ್ನ್ ಆದವರು ಕೂಡ ಇದ್ದಾರೆ. ನನಗೆ ಅವರು ಕೂಡ ಮೆಸೇಜ್ ಮಾಡಿದ್ದಾರೆ, ಮ್ಯಾಮ್ ಒನ್ ಮಂತ್ ಅಲ್ಲಿ ಅರ್ನ್ ಮಾಡ್ತೀನಿ ಅಂದಿದ್ದಾರೆ, ಹೇಳಿದ್ದಾರೆ, ಬಟ್ ನನಗೆ ಇನ್ನೂ ಅರ್ನಿಂಗ್ ಆಗಿಲ್ಲ ಅಂತ. ಸೊ ಟೋಟಲಿ ರಾಂಗ್. ಯಾಕಂದ್ರೆ ಇಲ್ಲಿ ಎಜುಕೇಶನ್ ಪ್ಲಾಟ್ಫಾರ್ಮ್ ಆಗಿರೋದ್ರಿಂದ ನೀವು ಕಾಲೇಜ್ ಅಥವಾ ಸ್ಕೂಲಲ್ಲಿ ಹೋದ್ಮೇಲೆ ನೀವು ಒನ್ ಇಯರ್ ಅಲ್ಲಿ ಡಿಗ್ರೀಸ್ ಅಥವಾ ಸ್ಕೂಲ್ ಮುಗಿಸ್ಬಿಡ್ತೀರಾ? ಇಲ್ಲ ಅಲ್ವಾ? ಸೊ ಡಿಗ್ರೀಸ್ ಇರೋ three years, right? So three years time ತಗೊಂಡು ನಾವು ಅಲ್ಲಿ ಸ್ಟಡೀಸ್ ಮಾಡ್ಬೇಕಾದ್ರೆ, ಸ್ಟಡೀಸ್ ಮಾಡೋದ್ಮೇಲೆ ಕಷ್ಟಪಟ್ಟು ಟೈಮ್ ನಮ್ಮ ವೇಸ್ಟ್ ಮನಿ ಎಲ್ಲ ಇನ್ವೆಸ್ಟ್ ಮಾಡಿ ನಾವು ಅಲ್ಲಿ ಕಲಿತು ನೆಕ್ಸ್ಟ್ ನಾವು ಎಕ್ಸಾಮ್ ಕೂಡ ನಾವೇ ಬರಿಬೇಕು ತಾನೆ. ಸೊ ಹಾಗಾಗಿ ಅದಕ್ಕೆ ಎಫರ್ಟ್ ನಾವು ಹಾಕ್ಲೇಬೇಕಲ್ವಾ. ಇಲ್ಲಿ ಕೂಡ ಅದೇ ರೀತಿ, ಬಟ್ ಒನ್ ಮಂತ್ ಅಲ್ಲಿ ಹೇಳೋಕ್ಕಾಗಲ್ಲ. ಓಕೆ, ಯಾಕಂದ್ರೆ ಇದೊಂದು ಬಿಸ್ನೆಸ್ ಆಗಿರೋದ್ರಿಂದ, ಅಫಿಲಿಯೇಟ್ ಮಾರ್ಕೆಟಿಂಗ್ ಬಿಸ್ನೆಸ್ ಆಗಿರೋದ್ರಿಂದ, ಅಫಿಲಿಯೇಟ್ ಮಾರ್ಕೆಟಿಂಗ್ ಮಾಡಿ ತುಂಬಾ ಜನ ಅರ್ನ್ ಮಾಡ್ತಿರೋದ್ರಿಂದ ಸೊ ಅವ್ರು ಈಸಿಲಿಯಾಗಿ ಅರ್ನ್ ಮಾಡ್ಬೋದು. ಓಕೆ, ಇದು ಆಬ್ವಿಯಸ್ಲಿ ಲ್ಯಾಕ್ಸ್ ವರೆಗೂ ಅರ್ನ್ ಮಾಡ್ಬೋದು. ಒನ್ ಮಂತ್ ಅಲ್ಲಿ ಸೆಲ್ ಒನ್ ವೀಕಲ್ಲೂ ಕೂಡ ಅರ್ನ್ ಮಾಡ್ಬೋದು. ಸೊ ನಾವು ತುಂಬಾ ಜನ ಎಷ್ಟೋ ಮಂತ್ಲಿ ಅರ್ನ್ ಮಾಡೋದನ್ನ ಒನ್ ಡೇಲಿ ಕೂಡ ಅರ್ನ್ ಮಾಡ್ಬೋದು. ಬಟ್ ಅದಕ್ಕೆ ಮಿನಿಮಮ್ ಅಂದ್ರೂ ಒನ್ ಟೂ ಮಂತ್ಸ್ ಆದ್ರೂ ಅದನ್ನ ಕರೆಕ್ಟ್ ಆಗಿ ಕನ್ಸಿಸ್ಟೆನ್ಸಿ ಆಗಿ ವರ್ಕ್ ಮಾಡ್ಬೇಕಾಗುತ್ತೆ ಅದಕ್ಕೆ. ಓಕೆ, ಸೊ ಯಾವುದೇ ರೀತಿ ನಾವು ಸಡನ್ ಆಗಿ ಜಾಯಿನ್ ಆದ್ಮೇಲೆ ಅರ್ನಿಂಗ್ ಆಗೋದಿಲ್ಲ, ಆಗುತ್ತೆ. ಸಮ್ ಕೇಸ್ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಿಮ್ ಥ್ರೂ ಜಾಯಿನ್ ಆದ್ಮೇಲೆ ಡೆಫಿನೆಟ್ಲಿ ಅವಾಗ ಸಾಧ್ಯ. ಬಟ್ ಅದರಿಂದ ನೀವೇನು ಕಲ್ತಿರಲ್ಲ, ನೀವು ಅವ್ರಿಗೆ ಏನು ಟೀಚ್ ಮಾಡೋಕ್ಕೂ ಸಾಧ್ಯ ಆಗಲ್ಲ, ರೈಟ್? ಸೊ ಅದರಿಂದ ಅವ್ರ ದುಡ್ಡು ಅವರು ನಿಮ್ಮ ಮೆಂಟರ್ಶಿಪ್ ನ ನಂಬಿ ಬಂದಿದ್ದಕ್ಕೂ ವೇಸ್ಟ್ ಆಗುತ್ತಾರೆ. ಸೊ ಹಾಗೆ ಮಾಡಬೇಡಿ, ನೀವು ಕಂಪ್ಲೀಟ್ ಆಗಿ ನಾಲೆಜ್ ನ ತಿಳ್ಕೊಂಡು ನೀವು ಕಲಿತ ಮೇಲೆ then ನೀವು ಇನ್ನೊಬ್ರಿಗೆ ಸಹಾಯ ಮಾಡ್ಬೇಕಾಗುತ್ತೆ. ಹಾಗಾಗಿ ನೀವು ಬೆಸ್ಟ್ ಮೆಂಟರ್ನ ಚೂಸ್ ಮಾಡ್ಬೇಕಾಗುತ್ತೆ. ಓಕೆ, ಸೊ ನಾನಂತೂ ನನ್ನ ಸ್ಟೂಡೆಂಟ್ಸ್ಗೆ ಅದೇ ರೀತಿ ಮಾಡ್ತೇನೆ. ನೀವು ಬಿಲೀವ್ ಮಾಡ್ಬೋದು ಅಥವಾ ಬಿಲೀವ್ ಮಾಡದೆ ಪರವಾಗಿಲ್ಲ. Okay, no problem, it's a choice is yours. Okay, so ನೀವು ಯಾರ ಕಡೆ ಜಾಯ್ನ್ ಆಗ್ಬೋದು, ಅದಕ್ಕೇನಿಲ್ಲ ಬೇಜಾರಿಲ್ಲ. ಬಟ್ ನೀವು ಎಲ್ಲಾ ಇನ್ಫಾರ್ಮೇಶನ್ ತಿಳ್ಕೊಂಡು ನೀವು ಜಾಯ್ನ್ ಆಗೋದು it's necessary ಅಂತ ನಾನು ಹೇಳ್ತಿದ್ದೀನಿ. ಓಕೆ, ಸೊ ಇಲ್ಲಿ ಹೈ ಪೇನ್ ಡಿಜಿಟಲ್ ಸ್ಕಿಲ್ಸ್ ಕೂಡ ಸಿಗ್ತಿದೆ. ಓಕೆ, ಆ ಎರಡು ಇದರಲ್ಲಿ. ಓಕೆ, ನಾನು ಆಲ್ರೆಡಿ ಹೇಳ್ದಾಗೆ ಫೈನಾನ್ಸ್ ಮಾಸ್ಟರಿ ಅಂಡ್ ಇನ್ಫ್ಲೂ ಸೊ ಇದರಲ್ಲಿ I digital ಅಲ್ಲಿ ಪ್ರೀಮಿಯಂ ಮಾಸ್ಟರಿ ಅಂತ ಬರುತ್ತೆ. ಓಕೆ, ಸೊ ನೀವು ಎರಡರಲ್ಲಿ ಜಾಯ್ನ್ ಆಗ್ಬೋದು. ನಿಮಗೆ ಯಾವ ಸ್ಕಿಲ್ ಕಲಿಬೇಕು ಅನ್ಕೊಂಡಿರ್ತೀರಲ್ವಾ, ಸೊ ಆ ಪ್ಲಾಟ್ಫಾರ್ಮ್ನ ನೀವು ಜಾಯ್ನ್ ಆಗಿ. ಓಕೆ, ಸೊ ಅದರ್ವೈಸ್ ನಿಮಗೆ ಇನ್ಕಮ್ ಅಂತೂ ಬಂದೇ ಬಂದು ಆಲ್ರೆಡಿ ನೀವು ಜಸ್ಟ್ ನೀವು ನನಗೆ ನನ್ನ ಟೀಮಲ್ಲಿ ಜಾಯ್ನ್ ಆದರೆ ಡೆಫಿನೆಟ್ಲಿ ನಾನು ನಿಮಗೆ ಅರ್ನಿಂಗ್ ಮಾಡೋದಕ್ಕೆ ಹೆಲ್ಪ್ ಮಾಡೇ ಮಾಡ್ತೀನಿ. ಓಕೆ, ಯಾಕಂದ್ರೆ ನೀವು ನಾನು ಹೇಳ್ದಾಗೆ ಜಸ್ಟ್ ಫೋರ್ಟಿ ಫೈವ್ ಡೇಸ್ ನಾನು ಹೇಳ್ದಾಗೆ ಕನ್ಸಿಸ್ಟೆನ್ಸಿ ಆಗಿ ನೀವು ವರ್ಕ್ ಮಾಡಿದ್ರೆ ಡೆಫಿನೆಟ್ಲಿ ನೀವು ಒನ್ ಮಂತ್ ಆದ್ಮೇಲೆ ಮಿನಿಮಮ್ ಅಂದ್ರೂ ತರ್ಟಿ ತೌಸಂಡ್ ಅರ್ನ್ ಮಾಡೋದಕ್ಕೆ ನಾನು ನಿಮಗೆ ಹೆಲ್ಪ್ ಮಾಡ್ತಿದ್ದೀನಿ. ಓಕೆ, ಆ್ಯಂಡ್ ನಾನು ಜಾಬ್ಸ್ ಕೂಡ ಅಪರ್ಚುನಿಟೀಸ್ ನಿಮಗೆ ಕೊಡ್ತಿದ್ದೀನಿ. ಯಾಕಂದ್ರೆ ನಾನು ಆಲ್ರೆಡಿ ಒಂದು ನ್ಯೂ ಟೆಲಿಗ್ರಾಮ್ ಕೂಡ ಚಾನಲ್ ಓಪನ್ ಮಾಡಿದ್ದೀನಿ. ನಾನು ಬೇರೆ ಬೇರೆ ಕಡೆಯಿಂದ ನನಗೆ ಕಾಂಟ್ಯಾಕ್ಟ್ ಇಂದ ನನಗೆ ಜಾಬ್ಸ್ ಅಪರ್ಚುನಿಟೀಸ್ ಸಿಗುತ್ತೆ. Okay, so jobs information. Okay, so ನಾನು ನಿಮಗೆ ಅದನ್ನ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕಂಪ್ಲೀಟ್ ಆಗಿ ಶೇರ್ ಮಾಡ್ತಿದ್ದೀನಿ. ಓಕೆ, ಸೊ ಎಲ್ಲ ಡೀಟೇಲ್ಸ್ ಹಾಗೆ ನೀವು ಯಾವುದೇ ಒಂದು ಸ್ಕಿಲ್ಸ್ ಕಲ್ತ ಮೇಲೆ, ಇಲ್ಲಿಯ ಸ್ಕಿಲ್ಸ್ ನ ಕಲ್ತ ಮೇಲೆ ಕೂಡ ನೀವು ಅಲ್ಲಿ ನಾನು ಜಾಬ್ಸ್ ಕೂಡ ಇನ್ಫಾರ್ಮೇಶನ್ ನ ಕೊಡ್ತಿರೋದ್ರಿಂದ ನೀವು ಅಲ್ಲಿ ಕೂಡ ಹೋಗಿ ಬೇಗನೆ ಜಾಬ್ಸ್ ಕೊಡೋಕೆ ತಗೊಳಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ಇದು ನನ್ನ ಕಡೆಯಿಂದ ಇಷ್ಟೆಲ್ಲ ಅಪರ್ಚುನಿಟೀಸ್ ಇದೆ ನಿಮ್ಗೆ. ಓಕೆ, ಸೊ ನೀವು ನನ್ನ ಮೆಂಟರ್ಶಿಪ್ ಅಲ್ಲಿ ಜಾಯ್ನ್ ಆಗ್ಬೇಕು ಅನ್ಕೊಂಡಿದ್ರೆ I D P ಆಗಿರ್ಬೋದು ಅಥವಾ bizgurukul ಆಗಿರ್ಬೋದು, ಕಂಪ್ಲೀಟ್ ಆಗಿ ನೀವು ನನ್ನ ಏನೇ ಏನೇ ಡೌಟ್ಸ್ ಇದ್ರು ಕೂಡ ನೀವು ನನಗೆ ವಾಟ್ಸಪ್ ಅಲ್ಲಿ ನಾನು ಶೇರ್ ಮಾಡಿರ್ತೀನಿ ನಂಬರ್ನ, ನೀವು ವಾಟ್ಸಪ್ ಅಲ್ಲಿ ನಂಗೆ ಮೆಸೇಜ್ ಮಾಡ್ಬೋದು. ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ತಿಳ್ಕೊಂಡು ನೀವು ಕೂಡ ಜಾಯ್ನ್ ಆಗ್ಬೋದು. ಓಕೆ, ಸೊ ನಾನು ಕಂಪ್ಲೀಟ್ ಆಗಿ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ ಆ್ಯಂಡ್ ನಾನು ಗೈಡ್ ಕೂಡ ಮಾಡ್ತೀನಿ ಎವ್ರಿಥಿಂಗ್. ಓಕೆ, ಬಟ್ ನಿಮ್ಗೆ ಹೇಳಿದಾಗ ಇಂಗ್ಲೀಷ್ ಅಂಡ್ ಕನ್ನಡ ಬರ್ಲಿ, English and Hindi language understand ಆದ್ರೆ ಸಾಕು. ಓಕೆ, ಸೊ ನಿಮ್ಗೆ ಏನೇ ಫ್ಯೂಚರ್ ಅಲ್ಲಿ ಡೌಟ್ಸ್ ಬಂದ್ರು ಕೂಡ ನಾನು ನಿಮಗೆ ಕನ್ನಡದಲ್ಲಿ ಟ್ರೈನ್ ಮಾಡ್ತೇನೆ. ಓಕೆ, ಸೊ ತುಂಬಾ ಜನ ಅದೇ ರೀತಿ ಯಾವ ರೀತಿ ಅಂದ್ರೆ ಕನ್ನಡ ಪೀಪಲ್ ಬೇರೆಯವ್ರ ಪೀಪಲ್ ಜೊತೆ ಹೋಗಿದ್ದಾರೆ. ಓಕೆ, ಸೊ ಬೇರೆ ಪೀಪಲ್ ಜೊತೆ ಜಾಯ್ನ್ ಆಗಿ ಅಂದ್ರೆ ಹಿಂದಿ ಬರೋ ಪೀಪಲ್ ಜೊತೆ ಪೀಪಲ್ ಜೊತೆಗೆ, ಸೊ ಅವ್ರಿಗೆ ಕನ್ನಡದಲ್ಲಿ ಏನೇ ಡೌಟ್ಸ್ ಬಂದ್ರೆ ಈ ಮಿಡಲ್ ಅಲ್ಲಿ ಮೇಡಮ್ ಅವ್ರು ಕೇಳ್ಬೇಕು ಅನ್ಕೊಂಡಿದ್ರೆ ಸೊ ಅವ್ರಿಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಬಟ್ ಅವ್ರ ಪ್ರಾಬ್ಲಮ್ ಅಲ್ಲ, ಬಟ್ ನಮ್ ಪ್ರಾಬ್ಲಮ್ ಆಗುತ್ತೆ. ಯಾಕಂದ್ರೆ ನಾವು ಜಾಯ್ನ್ ಆಗಿರೋದು ನಾವು ನಮ್ಮ ಕನ್ನಡದವ್ರ ಜೊತೆ ಜಾಯ್ನ್ ಆಗೋದ್ರಿಂದ ನಮ್ಗೆ ಕಂಫರ್ಟೇಬಲ್ ಲ್ಯಾಂಗ್ವೇಜ್ ಆಗುತ್ತೆ, ರೈಟ್? ಸೊ ಹಾಗಾಗಿ ನೀವು ಅದೇ ರೀತಿ ಪರವಾಗಿಲ್ಲ, ನಿಮ್ಗೆ ಹಿಂದಿ ಬರ್ತದೆ, ನೋ ಪ್ರಾಬ್ಲಮ್, ನೀವು ಜಾಯ್ನ್ ಆಗ್ಬೋದು. ಓಕೆ, ಬಟ್ ಈ ತರ ಕಮ್ಯುನಿಕೇಶನ್ ಇಂಟ್ರ ಇಂಟ್ರಾಕ್ಟ್ ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ಸೊ ನೀವು ಒಳ್ಳೆ ಮೆಂಟರ್ನ ಚೂಸ್ ಮಾಡಿ ಎನ್ರೋಲ್ ಆಗ್ಬೋದು. ಓಕೆ, ಸೊ I hope ನಿಮ್ಗೆ ಎಲ್ಲ ಡೌಟ್ಸ್ನ ಕ್ಲಿಯರ್ ಆಗಿದೆ ಅನ್ಕೊಂಡಿದ್ದೀನಿ.
ಇನ್ ಕೇಸ್ ಏನೇ ಡೌಟ್ಸ್ ಇದ್ರೂ ಕೂಡ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು. ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡ್ಕೊಂಡು then ನೀವು ಜಾಯಿನ್ ಆಗ್ಬೋದು. ಓಕೆ, ಸೊ I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಓಕೆ, ಅಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, ಇನ್ನೂ ಮಾಡಿದಿಲ್ಲ ಅಂದ್ರೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಇಲ್ಲಿವರೆಗೂ ನೋಡೋದಕ್ಕೆ thank you so much. And ನಿಮಗೆ ನಿಮ್ಮ ಡೌಟ್ಸ್ನ ಕ್ಲಿಯರ್ ಆಗಿ ನೆಕ್ಸ್ಟ್ ನಿಮ್ಮ ಜರ್ನಿ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡ್ರೆ ಡೈರೆಕ್ಟ್ಲಿ ನೀವು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು. ಓಕೆ, ಅಂಡ್ ನೆಕ್ಸ್ಟ್ ವಿಡಿಯೋ ಮತ್ತೆ ನಾನು ಇದೇ ರೀತಿ ವಿಡಿಯೋಸ್ಗಳನ್ನ ತರ್ತಿರ್ತೀನಿ. Okay, thank you so much guys, all the best.